ಅತ್ಯಂತ ಸುವಾಸನೆ ಭರಿತ ಪರಿಮಳ ಹೊರಸೂಸುವ ನೈಸರ್ಗಿಕ ಅಗರಬತ್ತಿ ಕಂಪನಿ ಸೈಕಲ್ ಬ್ರ್ಯಾಂಡ್ ಅಗರಬತ್ತಿ ಕಂಪನಿ ಪಾವಂಜೆ ಶ್ರೀ ಮಹಾಲಿಂಗೇಶ್ವರ ಮಹಾಗಣಪತಿ ದೇವಸ್ಥಾನದಲ್ಲಿ ವಿಶೇಷ ಕೊಡುಗೆಯೊಂದನ್ನು ಮಂಗಳವಾರ ಸಲ್ಲಿಸಿತು. ಇಲ್ಲಿನ ಕ್ಷೇತ್ರದಲ್ಲಿ ವಾರ್ಷಿಕ ಜಾತ್ರಾ ಮಹೋತ್ಸವ ನಡೀತಾ ಇದ್ದು, ಈ ಪ್ರಯುಕ್ತ ದಿನದ 24 ಗಂಟೆ ತನ್ನ ಪರಿಮಳ ಹೊರಸೂಸುವ ಬೃಹತ್ ಅಗರಬತ್ತಿಯನ್ನು ನೀಡಿದೆ. ಅಗರಬತ್ತಿಯನ್ನ ಕ್ಷೇತ್ರದ ಅರ್ಚಕ ವಾಸುದೇವರಾವ್ ಉದ್ಘಾಟಿಸಿ ಸಂಸ್ಥೆಗೆ ಶುಭ ಕೋರಿದರು. ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಸೂರ್ಯಕುಮಾರ್ ಉಪಸ್ಥಿತಿಯಲ್ಲಿ ಸೈಕಲ್ ಅಗರಬತ್ತಿ ಕಂಪನಿಯ ಪ್ರತಿನಿಧಿಗಳನ್ನ ದೇವರ ಪ್ರಸಾದವಿತ್ತು ಗೌರವಿಸಲಾಯಿತು. ಶ್ರೀ ಕುದ್ರೋಳಿ ಗೋಕರ್ಣನಾಥೇಶ್ವರ, ಪಾವಂಜೆ ಮಹಾಲಿಂಗೇಶ್ವರ ಮಹಾಗಣಪತಿ ದೇವಸ್ಥಾನ, ಕಾಪು ಮಾರಿಯಮ್ಮ ದೇವಸ್ಥಾನ ಸಹಿತ ಹಲವು ಕ್ಷೇತ್ರಗಳಿಗೆ ಧಾರ್ಮಿಕ ಸಂಭ್ರಮದ ಪ್ರಯುಕ್ತ ಬೃಹತ್ ಅಗರಬತ್ತಿಯನ್ನ ಕೊಡುಗೆಯಾಗಿ ನೀಡಲು ಮುಂದಾಗಿದೆ.
ಈ ದಿವಸ ಒಂದು ಶುಭ ದಿವಸ ಅಂತ ಹೇಳಬೇಕು. ಯಾಕಂದರೆ ನಮ್ಮ ಈ ಮಹಾಲಿಂಗೇಶ್ವರ ಮಹಾಗಣಪತಿಯ ಸನ್ನಿಧಾನದಲ್ಲಿ ಸೈಕಲ್ ಪ್ಯೂರ್ ಅಗರಬತ್ತಿ ಕಂಪನಿಯ ರಂಗರಾವ್ ಆ್ಯಂಡ್ ಸನ್ಸ್ ಅವರು ನಮಗೆ ಒಂದು ಈ ಬತ್ತಿಯನ್ನು ಕರುಣಿಸಿದ್ದಾರೆ. ಇದರ ಮಹಿಮೆ ಏನಂದರೆ 20ರಿಂದ 24 ಗಂಟೆಗಳವರೆಗೂ ಇದು ಉರಿಯುತ್ತದೆ. ಈ ಕಂಪನಿಯು ಶುರುವಾಗಿ 75 ವರ್ಷಗಳು ಕಳೆಯಿತು. 75 ದೇಶಗಳಲ್ಲಿಯೂ ಇದು ಪ್ರಸಾರದಲ್ಲಿದೆ. ಹಾಗೆ ಈ ದಿವಸ ನಮ್ಮ ಈ ಮಹಾಲಿಂಗೇಶ್ವರ ಮಹಾಗಣಪತಿಯ ಸನ್ನಿಧಾನಕ್ಕೆ ಈ ಬತ್ತಿಯು ಬಂದು ನಮಗೆಲ್ಲರಿಗೂ ಇದರ ಪರಿಮಳವನ್ನು ಆಸ್ವಾದಿಸುವಂಥ ಯೋಗವನ್ನು ಆ ಪರಮಾತ್ಮ ಕರುಣಿಸಿದ್ದಾನೆ. ಆದ್ದರಿಂದ ನೀವೆಲ್ಲರೂ ಈ ಶುಭ ಸಂದರ್ಭದಲ್ಲಿ ಇದನ್ನೆಲ್ಲ ನೋಡಿ ಆ ಕಂಪನಿಯ ಬಗ್ಗೆ ಎಲ್ಲರೂ ಇನ್ನು ಮುಂದೆಯೂ ಸ್ವಲ್ಪ ಪ್ರೋತ್ಸಾಹವನ್ನು ಕೊಡಬೇಕಾಗಿ ಆ ಕಂಪನಿಯ ಯಜಮಾನರ ಅವರು ಅರ್ಜುನ್ ರಂಗ ಅಂತ ಅವರು, ಅವರ ಪರವಾಗಿ ನಾವು ಕೇಳಿಕೊಳ್ತಾ ಇದ್ದೇವೆ. ಮತ್ತು ಈ ಜಾತ್ರಾ ಸಂದರ್ಭ ಅಂದರೆ ಈ ಉತ್ಸವದ ಸಂದರ್ಭದಲ್ಲಿ ಇದು ಅಲ್ಲದೆ ಇದು ಇದೇ ಥರ ಕೆಲವು ದೇವಸ್ಥಾನಗಳಲ್ಲಿಯೂ ಇದನ್ನು ನಾವು ಇದನ್ನು ಈ ಊದುಬತ್ತಿಯನ್ನು ಉರಿಸಿ ಇದರ ಕಂಪನ್ನು ಎಲ್ಲರಿಗೂ ಸಿಗುವ ಹಾಗೆ ಮಾಡಿದ್ದೇವೆ. ಇದು ಈಗ ನಮ್ಮ ಈ ಪಾವಂಜೆ ದೇವಸ್ಥಾನದಲ್ಲಿ ಇವತ್ತಿನಿಂದ ನಾಳೆವರೆಗೂ ಉರಿಯುತ್ತಾ ಇರುತ್ತದೆ.